ನಮಗೆ ಅಂದ್ರೆ ಓನರ್ಸಿಗೂ ಅದೊಂದು ಗೊತ್ತಾಗ್ತದೆ, ಎಷ್ಟು ಕಲೆಕ್ಷನ್ ಆಗಿದೆ, ಈಗ ಹೋಗುವಾಗ ಎಷ್ಟಾಯ್ತು, ಬರುವಾಗ ಎಷ್ಟಾಯ್ತು.
ಗೊತ್ತಾಗ್ತದೆ ಆಗ್ತದೆ.
ಶಕ್ತಿ ಕೋಚ್ ನಟರಾಜನ್ ಹತ್ರ ನಾನು ರಿಕ್ವೆಸ್ಟ್, ನಮ್ದೊಂದು ಗಾಡಿ ಡಿಫ್ರೆಂಟ್ ಇರಬೇಕು, ಈಗ ಮಾರ್ಕೆಟಲ್ಲಿ ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿರಬೇಕು.
ಓ
ಒಂದು ಟಿಕೆಟ್ ಇಶ್ಯೂ ಆದರೆ ಇಮಿಡಿಯೇಟ್ ಆಗಿ ನಂದು ಆ್ಯಪಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಎಷ್ಟು ರೂಪಾಯಿ ಈಗ ಗಾಡಿ ಹತ್ರ ನೋಡಿ ನಮ್ದು ಡ್ರೈವರ್ ಹೇಳಬೇಕಾಗಿಲ್ಲ ನನಗೆ, ಗಾಡಿಯಲ್ಲಿ ನನಗೆ ನೋಟಿಫಿಕೇಶನ್ ಬರುತ್ತೆ.
ಓಕೆ
ಈ ಥರ ಮುಂಚೆ 160 ಇತ್ತು 2024 ಅಲ್ಲಿ, ಈಗ 2025 ಇಂದ 180 ಹಾರ್ಸ್ ಪವರ್.
ಓಕೆ
ಈಗ ಡೆಫ್ ಕಮ್ಮಿ ಉಂಟು, ಅಂದರೆ ಆ್ಯಡ್ ಬ್ಲೂ ಕಮ್ಮಿ ಉಂಟು, ಅಥವಾ ಡೀಸೆಲ್ ಕಮ್ಮಿ ಉಂಟು, ಅಥವಾ ಸೆನ್ಸರಲ್ಲಿ ಏನೋ ಕಸ ಉಂಟು ಅಂತ ಅದೆಲ್ಲ ನನಗೆ ನೋಟಿಫಿಕೇಶನ್ ಬರ್ತದೆ ವಿದೌಟ್ ನಂದು ಇಂಟರ್ವೆನ್ಷನ್.
ಓಕೆ ಓಕೆ ಓ ಓಕೆ
ನಾನು ದಿನ ಬಂದು ಗಾಡಿ ನೋಡಬೇಕಾಗಿಲ್ಲ, ನಾನು ಎಲ್ಲ ಟೆಕ್ನಾಲಜಿ ಎಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ದೇನೆ.
ಹ್ಞೂ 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 ಹೌದು
ಈಗ ಚಲೋದವರು ಟಿಕೆಟಿಂಗ್ ಮೆಷಿನ್ ಉಂಟು.
ಓಕೆ
ನಾವು ಈಗ ಪ್ಯಾಸೆಂಜರ್ ನಮಗೆ ದುಡ್ಡು ಕೊಟ್ಟು ಬರ್ತಾರೆ, ಅವರಿಗೊಂದು ಲಕ್ಸುರಿ ಫೀಲ್ ಇರಬೇಕು ಬಸ್ಸಲ್ಲಿ ಬರುವಾಗ.
ಹಾಂ ಓಕೆ
ಈಗ ಬೈಂದೂರಿಂದ ಹತ್ರ ಮಂಗಳೂರಿಗೆ ಹತ್ತಿದ್ರೆ ಅವ್ರಿಗೆ ಗೊತ್ತೇ ಆಗ್ಬಾರ್ದು.
ಹಾಂ ಓಕೆ
ಪ್ಲ್ಯಾನ್ ಮಾಡಿದ ನಂತರ ನಾವು ಬೇರೆ ಬೇರೆ ಕೊಟೇಶನ್ ತಗೊಂಡಿದ್ವಿ.
ಓಕೆ
ಇರೋದ್ರಲ್ಲಿ ಈಗ ಲೇಟೆಸ್ಟ್ ಫೀಚರ್ ಬಂದು ಈಗ ನೀವು ಅಬ್ಸರ್ವ್ ಮಾಡಿ, ಸೆನ್ಸರ್ ಗಾಡಿಗಳು ಬಂದ ನಂತರ ನಮ್ಗೆ ಅಡ್ವಾನ್ಸ್ ಆಗಿ ಗೊತ್ತಾಗೋದ್ರಿಂದ ಗಾಡಿಯಲ್ಲಿ ಏನೋ ಪ್ರಾಬ್ಲಮ್ ಉಂಟು ನಮ್ಗೆ ಸರ್ವಿಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಈಸಿ ಆಗ್ತದೆ.
ಹ್ಞೂ
ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಈಗ ಇಲ್ಲಿಂದ ಪಡುಬಿದ್ರೆಗೆ 40 ರುಪೀಸ್ ಆಗುತ್ತೆ ಫುಲ್ ಚಾರ್ಜ್ ಆದರೆ, ಅದನ್ನ ಮಾಡಿದರೆ 24 ರುಪೀಸ್ ಏನೋ ಆಗುತ್ತೆ.
ಹ್ಞೂ ಓಕೆ ಓಕೆ. ಹಾಯ್ ಹಲೋ ನಮಸ್ತೆ, welcome back to the channel Madhan Manipal. ನನ್ನ ಎಲ್ಲ ವ್ಲಾಗಿಗೆ ಒಳ್ಳೆ ರೆಸ್ಪಾನ್ಸನ್ನು ಕೊಡ್ತಾ ಇದ್ದೀರಾ. ನೀವು ಕೇಳಿರುವಂತಹ ನಾನೊಂದು ಓನರ್ಸ್ನ ಇಂಟರ್ವ್ಯೂವನ್ನು ನಾನು ಆದಷ್ಟು ಬೇಗ ಮಾಡ್ತೇನೆ. ಈ ಒಂದು ಸಂಚಿಕೆಯಲ್ಲಿ ನಾನು SVMS Express ಬಸ್ಸಿನ ಒಂದು ಮಾಲೀಕರ ಹತ್ರ ನಾನು ಮಾತಾಡಿಸ್ತೇನೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ನಮ್ಮದು ಸಂಪೂರ್ಣವಾದ ಓನರ್ಸ್ನವರು ಯಾವ ಥರ ಗಾಡಿ ಹಾಕ್ತಾರೆ, ಅವರಿಗೆ ಎಷ್ಟು ಕಷ್ಟ ಇದೆ, ನಿಮಗೆ ಗಾಡಿ ಹಾಕಬೇಕಾದ್ರೆ ಏನೆಲ್ಲ ರಿಕ್ವೈರ್ಮೆಂಟ್ ಇದೆ ಅಂತ ನೆಕ್ಸ್ಟ್ ನಮ್ಮ ಒಂದು ಬ್ಲಾಗಲ್ಲಿ ನಾವು ಕೊಡ್ತೇನೆ. ನೋಡುವ, SVMS ಬಸ್ಸಿನ ಓನರ್ ಇದ್ದಾರೆ, ಅವ್ರ ಹತ್ರ ಮಾತಾಡಿಸುವ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಮದನ್, ನನ್ನ ಹೆಸರು ಶಶಿರಾಜ್ ಶೆಟ್ಟಿಗಾರ್ ಅಂತ ಹೇಳಿ, ನಮ್ಮದು ಕುಂದಾಪುರ, ನಮ್ಮದು ಬ್ರಾಹ್ಮಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತ.
ಸರ್, ನಿಮ್ಮ ಹೆಸರು? ಓಕೆ ಓಕೆ
ನಾವು ಮತ್ತು SVMS bus ಉಂಟಲ್ಲ, ಅವ್ರ ಜೊತೆ ನಮ್ಮದು ಕೊಲಾಬ್ರೇಷನಲ್ಲಿ ನಾವು ರನ್ ಮಾಡ್ತಾ ಇದ್ದೇವೆ.
ಹಾಂ
ಒಂದು ಟೂರಿಸ್ಟು 5 ಲೈನ್ ಬಸ್ ಉಂಟು.
ಓಕೆ
ಮತ್ತು ಅವ್ರದ್ದು SVMS ಅವರದ್ದು 30 to 40 vehicles ಉಂಟು. ಅವರದ್ದು ಟೂರಿಸ್ಟು, ಲೈನ್ ಪರ್ಮಿಟು, ಹಾಗೆ ಸ್ಕೂಲ್ ಬಸ್ಸಸ್ ಉಂಟು. ಅರೌಂಡ್ 30 to 40 ಉಂಟು ಅವರದ್ದು.
ಓಕೆ. ತುಂಬ ಓಲ್ಡ್ ಆದಂತಹ ಕಂಪನಿ SVMS.
ಹೌದೌದು, 1986 start ಆದದ್ದು.
Okay
ಅವರು ಶ್ರೀಧರ್ ಗಾಣಿಗ ಅಂತ ಹೇಳಿ ಅವರು ಫೌಂಡರು.
okay
ಈಗ ಅವ್ರ ಮಗ ಶಿವಾನಂದ್ ಗಾಣಿಗ ಅಂತ ಹೇಳಿ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
okay. Sir, ಇದು ಹೊಸದಾಗಿ ಬಂದಿರುವಂತಹ ಗಾಡಿ, ಶಕ್ತಿ ಕರೂರ್ ಬಿಲ್ಡ್ ಮಾಡಿರುವಂತಹ ಗಾಡಿ, Eicher ಗಾಡಿ. ಸರ್, Eicher ಗಾಡಿ ಹೇಗೆ ಸರ್, ಅದರದೊಂದು ಫೀಚರ್ಸ್ ಎಲ್ಲ ಹೇಗೆ ಇದೆ?
ಓಕೆ, ನಾವು ಬಿಫೋರ್ ಗಾಡಿ ಮಾಡುವಾಗ ನಾವೊಂದು ಒಳ್ಳೆ ಬೆಸ್ಟ್ ಗಾಡಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು.
ಓಕೆ
ಪ್ಲ್ಯಾನ್ ಮಾಡಿದ ನಂತರ ನಾವು ಬೇರೆ ಬೇರೆ ಕೊಟೇಶನ್ ತಗೊಂಡಿದ್ವಿ.
ಓಕೆ
ಇರೋದ್ರಲ್ಲಿ ಈಗ ಲೇಟೆಸ್ಟ್ ಫೀಚರ್ ಬಂದು Eicher ಇತ್ತು.
ಓಕೆ
ಇದು 180 ಹಾರ್ಸ್ ಪವರ್ ಇದ್ದಿದ್ದು.
ಓ ಓಕೆ ಓ
ಮುಂಚೆ 160 ಇತ್ತು 2024 ಅಲ್ಲಿ, ಈಗ 2025 ಇಂದ 180 ಹಾರ್ಸ್ ಪವರ್.
ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ.
ಪವರ್ ಜಾಸ್ತಿ, ಮತ್ತೆ ಈಗ ಗಾಡಿ ತುಂಬ ಲೋಡ್ ಆದರೆ ಎತ್ಕೊಂಡು ಹೋಗ್ಲಿಕ್ಕೆ ಎಲ್ಲ ತುಂಬ ಪವರ್ಫುಲ್ ಆಗುಂಟು.
ಹಾಂ, ಓಕೆ
ಹಾಗೆ ಮತ್ತೆ ಇದು ದೊಡ್ಡ ಟೈಯರ್. ಮುಂಚೆ ಬಿಫೋರ್ ಸಮ್ ಪ್ರೀವಿಯಸ್ ಇಯರಲ್ಲಿ ಐಷರ್ದು ಬ್ರೇಕ್ ಕಂಪ್ಲೇಂಟ್ ಎಲ್ಲ ಇತ್ತು. ಬಟ್ ಈಗ ಅದೇ ಅವರು ಬ್ರೇಕ್ ಕಂಪ್ಲೇಂಟ್ ರಿಸಾಲ್ವ್ ಮಾಡಿದ್ದಾರೆ.
ಓಕೆ
ಮತ್ತು ಇದು ದೊಡ್ಡ ಟೈಯರು, ಈಗ ಬ್ರೇಕಿಂಗ್ ಸಿಸ್ಟಮ್ ಎಲ್ಲ ಅಡ್ವಾನ್ಸ್ಡ್ ಯೂಸ್ ಮಾಡಿದ್ದಾರೆ.
ಓಕೆ
ಮತ್ತೆ ಈಗ ಮುಂಚೆ ಸರ್ವಿಸ್ ಎಲ್ಲ ಇಶ್ಯೂ ಇತ್ತು.
ಓಕೆ.
ಈಗ ಐಷರ್ ತಗೊಂಡ ನಂತರ ಸರ್ವಿಸ್ ಎಲ್ಲ ಈಗ ಬೇಗ ಬೇಗ ಆಗುತ್ತೆ, ಒನ್ ಡೇ. ಮತ್ತೆ ನಾವು ಎಲ್ಲಿಗೆ ಹೇಳಿದ್ರೆ ಆನ್ ರೋಡ್ ಸರ್ವಿಸ್ ಎಲ್ಲ ಮಾಡ್ತಾರೆ. ಈಗ ಬಸ್ ಸ್ಟ್ಯಾಂಡಿಗೆ ಬಂದು ಸರ್ವಿಸ್ ಮಾಡ್ತಾರೆ, ಹಾಗಾಗಿ
ಹಾಂ, ಬಸ್ ಸ್ಟ್ಯಾಂಡ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ಇಲ್ಲೇ ಬಂದು ಸರಿ ಮಾಡ್ಕೊಂಡು ಕೊಡ್ತಾರೆ, ಮಾಡ್ತಾರೆ.
ಸರ್ವಿಸ್ ಮಾಡ್ತಾರೆ ಹಾಗೆ. ಮತ್ತೆ ಈವನ್ ಅವ್ರದ್ದೇ ಆ್ಯಪ್ಸ್ ಉಂಟು. ಈಗ ನನಗೆ ಓನರ್, ನಾನೀಗ ಗಾಡಿ ಹತ್ರ ನೋಡಿ ನಮ್ಮದು ಡ್ರೈವರ್ ಹೇಳಬೇಕಾಗಿಲ್ಲ ನನಗೆ.
ಓಕೆ
ಗಾಡಿಯಲ್ಲಿ ನನಗೆ ನೋಟಿಫಿಕೇಶನ್ ಬರುತ್ತೆ, ಈ ಥರ ಸೆನ್ಸರ್ ಇರ್ತದಲ್ಲ, ಅದು ನನಗೆ ನೋಟಿಫಿಕೇಶನ್ ಬರುತ್ತೆ, ಇದರಲ್ಲಿ ನಿಮ್ಮದು ಈಗ ಡೆಫ್ ಕಮ್ಮಿ ಉಂಟು, ಅಂದರೆ ಆ್ಯಡ್ ಬ್ಲೂ ಕಮ್ಮಿ ಉಂಟು, ಅಥವಾ ಡೀಸೆಲ್ ಕಮ್ಮಿ ಉಂಟು, ಅಥವಾ ಸೆನ್ಸರಲ್ಲಿ ಏನೋ ಕಸ ಉಂಟು ಅಂತ ಅದೆಲ್ಲ ನನಗೆ ನೋಟಿಫಿಕೇಶನ್ ಬರ್ತದೆ.
ಓಕೆ. ಹಾಂ, ಓಕೆ ಓಕೆ. ಓ ಓಕೆ.
ನಾನು ಮತ್ತೆ ಡ್ರೈವರಿಗೆ ಕೇಳ್ತೇನೆ ಏನೋ ಪ್ರಾಬ್ಲಮ್ ಉಂಟಾ ಅಂತ.
ಹಾಂ, ಆ ಥರ.
ಹಾಗೆ ಕೇಳಿ ನಾವು ರಿಸಾಲ್ವ್ ಮಾಡೋದು. ಈಗ ತುಂಬ ಅಡ್ವಾನ್ಸ್ಡ್ ಆಗಿ ಉಂಟು. ಹಾಗೆ ನಾವು ಐಷರ್ ಚೂಸ್ ಮಾಡಿದ್ದು.
ತುಂಬಾನೇ ಓಕೆ. ಅಂದ್ರೆ ತುಂಬಾನೇ ಒಂಥರ ನಿಮ್ಗೆ ಯೂಸ್ಫುಲ್ ಇದೆ. ನೀವು ಈಗ ಔಟ್ ಆಫ್ ಸ್ಟೇಷನ್ ಎಲ್ಲಿಗೆ ಹೋದ್ರಿ, ಎಲ್ಲಿ ಇದ್ರಿ, ಗಾಡಿಯಲ್ಲಿ ಪ್ರಾಬ್ಲಮ್ ಆಯ್ತು, ನಿಮ್ಗೆ ಅಲ್ಲಿಯೇ ಕುತ್ಕೊಂಡು ನೋಡ್ಬೋದು ಏನ್ ಪ್ರಾಬ್ಲಮ್ ಇದೆ, ಏನು ಇದೆ.
ಹೌದೌದು ಹೌದೌದು ಹೌದೌದು. ನಾನು ರೋಮಿಂಗಲ್ಲಿ ಅಂದ್ರೆ ನಾನು ಕಾರ್ಪೊರೇಟಲ್ಲಿ ವರ್ಕ್ ಮಾಡೋದು, ಹೈಬ್ರಿಡ್ ಮಾಡೆಲ್.
Okay
ನಾನು ಹೋಗಿ ಬ್ಯಾಂಗ್ಳೂರಲ್ಲಿ ಇರ್ತೇನೆ ಒಮ್ಮೊಮ್ಮೆ.
okay okay
ನನಗೆ ನೋಟಿಫಿಕೇಶನ್ ಬಂದಾಗ ನಾನು ಇವರಿಗೆ ಕನೆಕ್ಟ್ ಮಾಡಿ ಹೇಳ್ತೇನೆ, ನಮ್ಮ ಡ್ರೈವರ್ಸಿಗೆ ಹೀಗೆ ಉಂಟು, ಅಥವಾ ನಾನು ಇವರಿಗೆ ಸ್ಕ್ರೀನ್ಶಾಟ್ ಕಳಿಸ್ತೇನೆ, ನನಗೆ ಈ ಥರ ಒಂದು ಎರರ್ ಬರ್ತಾ ಉಂಟು ಎಂತ ಅಂತ.
okay. ಹಾಂ, ಓಕೆ.
ಅವರು ನೋಡಿ ಹೇಳ್ತಾರೆ ಏನು ಮಾಡಬೇಕು ಅಂತ ಐಷರ್.
ಓ
ಇಲ್ಲ ಇನ್ ಕೇಸ್ ಅವ್ರದ್ದು ಇಂಟರ್ವೆನ್ಷನ್ ಇದ್ದರೆ ಅವರು ಮೆಕ್ಯಾನಿಕ್ಕು ಎಲ್ಲ ಕರ್ಕೊಂಡು ಬಂದು ನೋಡಿ ಚೆಕ್ ಮಾಡ್ತಾರೆ. ಆ್ಯಸ್ ಆಫ್ now ನಂದೀಗ around 4 months ಆಗ್ತಾ ಬಂತು, ಏನೂ ಇಶ್ಯೂ ಬಂದಿಲ್ಲ ಇಲ್ಲಿವರೆಗೆ.
ಓಕೆ ಓಕೆ ಓಕೆ. ಸರ್, ಇದು ಅಂದ್ರೆ ವೋಲ್ವೋಗೆ ಟೈ ಅಪ್ ಆದ ನಂತರ ಈ ತರ ಎಲ್ಲ ಆದದ ಅಥವಾ ಮುಂಚೆ ಸಹ ಇತ್ತಾ?
ಮೇ ಬಿ ಇರ್ಬೋದು. ಮುಂಚೆ ಎಲ್ಲ ತುಂಬ ಚಾಲೆಂಜಸ್ ಇತ್ತು ಐಷರ್ ಅವರದ್ದು.
ಓಕೆ,
ಈಗ ತುಂಬ ಗಾಡಿಗಳು ಹೊಸ, ಹೌದೌದು, ಹೊಸ ಗಾಡಿಗಳೆಲ್ಲ ತುಂಬ ಬರ್ತಾ ಉಂಟು ನೋಡಿ.
ಸ್ವಲ್ಪ ಬ್ರೇಕಿಂಗ್ ಸಿಸ್ಟಮ್ ಎಲ್ಲ ಪ್ರಾಬ್ಲಮ್ ಆಗಿತ್ತು. ಓಕೆ ಓಕೆ.
ಈಗ ತುಂಬ ಜನ ತಗೊಂಡಿದ್ದಾರೆ. ತುಂಬ ಈಗ ದೊಡ್ಡ ದೊಡ್ಡ ಆಪರೇಟರ್ಸ್, ಭಾರತಿ, ದುರ್ಗಾಂಬ ಎಲ್ಲರೂ ಐಷರ್ ಹಾಕ್ತಾ ಇದ್ದಾರೆ.
ಹೌದು ಹೌದು ಹೌದು. ಅಂದ್ರೆ ಮುಂಚೆ ಎಲ್ಲ ಚಾಸಿ ಕೊಡ್ತಾ ಇರ್ಲಿಲ್ಲ ಬಸ್ಸಿಗೆ, ಐಷರ್ನವ್ರು ಕೊಡ್ತಾ ಅಂದ್ರೆ ಪರ್ಮಿಷನ್ ಇರ್ಲಿಲ್ಲ ಅಂತೆ.
ಹೌದು, ಕರೆಕ್ಟ್ ಕರೆಕ್ಟ್,
ಈಗ ರೀಸೆಂಟ್ ಆಗಿ ಅದು ಟೈ ಅಪ್ ಆದ ನಂತರ ತುಂಬಾನೇ ಒಳ್ಳೆ ಮಾಡಿದ್ದಾರೆ. ಅಂದ್ರೆ ಡ್ರೈವರ್ಸ್ನವ್ರು ಸಹ ನನ್ಗೆ ತುಂಬಾನೇ ಒಳ್ಳೆ ಹೇಳ್ತಾರೆ, ಓಡಿಸ್ಲಿಕ್ಕೆ ಒಳ್ಳೆ ಆಗ್ತದೆ, ಕಂಫರ್ಟ್ ಇದೆ ಅಂತ ಹೇಳ್ತಾರೆ.
ಹೌದೌದು, ಕರೆಕ್ಟ್,
ಸರ್, ಮತ್ತೊಂದು ಈ ಶಕ್ತಿ ಕರೂರು ಈ ಒಂದು ಬಸ್ಸಿದ ಶೇಪ್ ಒಂಥರ ಡಿಫ್ರೆಂಟ್ ಇದೆ.
ಹೌದೌದು
ಯಾವ ಇದು ಈ ಎಕ್ಸ್ಪ್ರೆಸ್ ಲೈನ್ ಅಲ್ಲಿ ಇಲ್ಲ.
ಹೌದು. ನಾವು ಇವರು ಶಕ್ತಿ ಕೋಚ್ ನಟರಾಜನ್ ಹತ್ರ ನಾವು ರಿಕ್ವೆಸ್ಟ್, ನಮ್ದೊಂದು ಗಾಡಿ ಡಿಫ್ರೆಂಟ್ ಇರಬೇಕು, ಈಗ ಮಾರ್ಕೆಟಲ್ಲಿ ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿರಬೇಕು.
ಓ ಓಕೆ.
ಹಾಗೆ ನಾವು ರಿಕ್ವೆಸ್ಟ್ ಮಾಡಿದ್ದು. ಅವ್ರದ್ದೊಂದು ಇಲೈಟ್ ಪ್ಲಸ್ ಮಾಡೆಲ್ ಅಂತ ನೀವು ಕೇಳಿರ್ಲಿಕ್ಕಿಲ್ಲ ಶಕ್ತಿ ಅವರದ್ದು, ಇಲೈಟ್ ಪ್ಲಸ್ ವೇರಿಯಂಟ್ ಇದು.
ಹೌದು ಹೌದು, ನೋಡ್ಲಿಕ್ಕೆ ಕೇಳಲಿಲ್ಲ ಅದು. ಓಕೆ
ಅದನ್ನು ಮಾಡಿಕೊಟ್ರು. ಓಲ್ವೋ ಹೆಡ್ಲೈಟು ಮತ್ತು ಶೇಪ್ ಬಂದು ನಿಮಗೆ it's resemblance ಇದಕ್ಕೆ ಯಾವುದು ಪ್ರಕಾಶ್ ಅವರದ್ದು ವೇಗ ಅಸ್ತ್ರ ಉಂಟಲ್ಲ, ಆ ಥರ ಉಂಟು ನೋಡ್ಲಿಕ್ಕೆ, ಬಟ್ ಸ್ಲೈಟ್ಲಿ ಡಿಫ್ರೆಂಟ್ ಇದು.
Okay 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 okay
ಇವರದ್ದು ಇಲೈಟ್ ಪ್ಲಸ್ ಅಂತ, ಇವರು ಟೂರಿಸ್ಟಿಗೆ ಇದಕ್ಕೆಲ್ಲ ಮಾಡಿ ಕೊಡ್ತಾರೆ,
ಜಾಸ್ತಿ ಮಾಡ್ತಾರೆ. ಈ ರೂಟ್ ಎಕ್ಸ್ಪ್ರೆಸ್ ಬಸ್ಸಿಗೆ ಹಾಕ್ಲಿಲ್ಲ ಯಾವುದಕ್ಕೆ ಸಹ?
ಮಾಡ್ತಾರೆ. ನಾವು ರಿಕ್ವೆಸ್ಟ್ ಮಾಡಿ ನಮಗೆ ಸ್ವಲ್ಪ ಟೂರಿಸ್ಟ್ ಲುಕ್ ಇರಬೇಕು, ಡಿಫ್ರೆಂಟ್ ಆಗಿರ್ಬೇಕು ಅಂತ ಮಾಡಿದ್ವಿ.
ಓಕೆ
ನೀವು ಡ್ಯಾಶ್ ಬೇಕಾದ್ರೂ ನೋಡ್ಬೋದು, ನಮ್ದು ಡ್ಯಾಶ್ ಟೂರಿಸ್ಟ್ ಡ್ಯಾಶ್.
ಓಕೆ, ಟೂರಿಸ್ಟ್ ತರ ಇದೆ. ಓಕೆ
ಮತ್ತೆ ನಮ್ದು ಸಿಸ್ಟಮ್ ಎಲ್ಲ ಬಂದು ಹೋಮ್ ಥಿಯೇಟರ್ ರೇಂಜಿಗೆ ಉಂಟು.
ಓಕೆ
ನೀವು ಈಗ ಮ್ಯೂಸಿಕ್ ಸಿಸ್ಟಮ್ ಹಾಕಿದ್ರೆ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಓಕೆ.
ನಮ್ಮದ್ರಲ್ಲಿ 4 ಸಬ್ ಊಫರು, ಈ 6 ಒಟ್ಟು 26 ಸ್ಪೀಕರ್ಸ್ ಉಂಟು, ಇನ್ಕ್ಲೂಡಿಂಗ್ ಬಸ್ಸಲ್ಲಿ 26 ಸ್ಪೀಕರ್ಸ್ ಉಂಟು ಇದರಲ್ಲಿ.
ಓ, ಬಸ್ಸಲ್ಲೇ? ಓ ಓಕೆ. ಅಂದ್ರೆ ಈ ಒಂದು ಬಸ್ ನಮ್ದು ಟೂರಿಸ್ಟ್ ಲೈನಿಗೂ ಹಾಕ್ಬೋದು ಆರಾಮ್ಸೆ.
ಹಾಕ್ಬೋದು ಅಲ್ಲ, ಟೂರಿಸ್ಟಿಗೆ ಪರ್ಮಿಟ್ ಇಲ್ಲ ನಮ್ದು ಆಸ್ ಆಫ್ ನಾವು.
ಹಾ
ಈಗ ಪ್ಯಾಸೆಂಜರ್ ನಮಗೆ ದುಡ್ಡು ಕೊಟ್ಟು ಬರ್ತಾರೆ, ಅವರಿಗೊಂದು ಲಕ್ಸುರಿ ಫೀಲ್ ಇರಬೇಕು ಬಸ್ಸಲ್ಲಿ ಬರುವಾಗ.
ಹಾ ಓಕೆ.
ಈಗ ಬೈಂದೂರಿಂದ ಹತ್ರ ಮಂಗಳೂರಿಗೆ ಹತ್ತಿದ್ರೆ ಅವ್ರಿಗೆ ಗೊತ್ತೇ ಆಗ್ಬಾರ್ದು ಟ್ರಾವೆಲಿಂಗ್ ಮಾಡೋಕೆ.
ಹೌದು.
ಅದು ಒಂದು ವಿಷನ್ ಇಟ್ಕೊಂಡು ನಾನು ಮತ್ತೆ ಶಿವಾನಂದ್ ಗಾಣಿಗ ಅವರ ಒಂದು ವಿಷನ್ ಇಟ್ಕೊಂಡು ಆ ಥರ ಡಿಫ್ರೆಂಟ್ ಆಗಿ ಮಾಡುವ, ಅವ್ರು ದುಡ್ಡು ಕೊಡುವ ದುಡ್ಡಿಗೆ ಒಂದು ಕಂಫರ್ಟ್ ಆಗಿ ಕರ್ಕೊಂಡು ಹೋಗ.
ಹಾ
ಅಂದ್ರೆ ನಮ್ದು ಇಂಟೆನ್ಷನ್ ಏನಂದ್ರೆ ಹೆಚ್ಚು ಹೆಚ್ಚು ಜನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಬೇಕು ಅನ್ನೋದು ಇಂಟೆನ್ಷನ್ ಇಂದ ನಾವು ಮಾಡಿದ್ದು ಇದನ್ನ ಬಸ್.
ಓಕೆ. ಓ, ಆ ತರ ಮಾಡಿದ್ರಿ.
ಹೌದೌದು.
ಸರ್, ನಿಮ್ಗೆ ಈ ಒಂದು ಬಸ್ ರೆಡಿ ಮಾಡ್ಲಿಕ್ಕೆ ಎಷ್ಟು ಟೈಮ್ ತಗೊಂಡಿದೆ?
ನಮಗೆ ಇದು 30 to 45 ಡೇಸಲ್ಲಿ ಡೆಲಿವರಿ ಮಾಡಿದ್ದಾರೆ.
ಓಕೆ, ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಒಂದು ಡೌಟ್ ಇರ್ತದೆ, ತುಂಬಾ ಜನ ಕೇಳ್ತಾ ಇರ್ತಾರೆ.
ಹೌದೌದು,
30 to 48 days ಅಲ್ಲಿ ಮಾಡ್ತಾರೆ.
45 ಡೇಸ್. ನಮಗೆ ಒಂದು 30-40 ಡೇಸ್ ಒಳಗೆ ನಾವು ಡೆಲಿವರಿ ತಗೊಂಡಿದ್ವಿ. ಹೌದು.
ಓಕೆ ಸರ್, ಮತ್ತೊಂದು ಚಾಸಿ ಅಲ್ಲಿಗೆ ಬರುತ್ತಾ ಅಥವಾ ನಾವು ತಕೊಂಡು ಹೋಗ್ಬೇಕಾ ಅಲ್ಲಿಗೆ?
ಇಲ್ಲ, ಅವರು ಚಾಸಿ ಅಲ್ಲಿಗೆ ಡೆಲಿವರಿ ಕೊಡ್ತಾರೆ, ಇವರು ಕೊಡ್ತಾರೆ.
ಹಾ, ಕೊಡ್ತಾರೆ. ಅಲ್ಲಿಂದ ಬಾಡಿ ಬಿಲ್ಡ್ ಆಗಿ ನಾವು ತಕೊಂಡ್ ಬರ್ಬೇಕು ಗಾಡಿ.
ಹೌದೌದು.
ಹಾಗೆ ಸರ್, ಮತ್ತೆ ಏನೆಲ್ಲ ಇದೆ ಈ ಒಂದು ಗಾಡಿಯಲ್ಲಿ ಸ್ಪೆಷಲ್?
ಮತ್ತೆ ಸೀಟ್
ಈಗ ಲೈಲ್ಯಾಂಡಿಗೆ ಕಂಪೇರ್ ಮಾಡಿದ್ರೆ ಬೇರೆ ಏನೆಲ್ಲ ಅಪ್ಡೇಟ್ ಮಾಡಿದ್ದಾರೆ ಹೊಸದಾಗಿ?
ಹೊಸದಾಗಿ ಅದೇ 180 horse power, Leyland around 150 horse power ಅಂತ ಪಿಕಪ್ಪು.
ಓ ಓಕೆ
ಮತ್ತು ಈಗ ಸರ್ವೀಸ್ ಆಗಿರ್ಬೋದು, ಮತ್ತು ಈಗ ಲೇಟೆಸ್ಟ್ ಇವ್ರದ್ರಲ್ಲೂ ಉಂಟು.
ಓಕೆ
ನನಗೆ ಅಂದರೆ ಲೇಟೆಸ್ಟು ಲೈಲ್ಯಾಂಡ್ ಏನು ಫೀಚರ್ ಉಂಟು ಗೊತ್ತಿಲ್ಲ, ಬಟ್ ಆ್ಯಸ್ ಆಫ್ ನಾವು ನಮ್ಮದು ಐಷರ್ ಅವರದ್ದು ಆ್ಯಪ್ಸ್ ಉಂಟಲ್ಲ, ಅದರಲ್ಲಿ ನನಗೆ ಓನರ್ ಫ್ರೆಂಡ್ಲಿ.
ಓಕೆ
ಮತ್ತು ಈವನ್ ನಾನು ಈಗ ಟಿಕೆಟಿಂಗ್ ಮಿಷಿನ್ ಆಗಿರ್ಬೋದು, ಮತ್ತು ನಮ್ಮದು ಗಾಡಿಯಲ್ಲಿ ಕ್ಯಾಮರಾ ಉಂಟು.
ಓಕೆ ಹಾಂ
ನಾನೆಲ್ಲ ಇದು ಈಗ ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ದೆ.
ಓಕೆ
ನನ್ನ ಆ್ಯಸ್ ನಾನು ಹೇಗೆ ಏನೆಲ್ಲ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಂಡು ಹೇಗೆ ಮ್ಯಾನೇಜ್ ಮಾಡ್ಬೋದು ವಿತೌಟ್ ನಂದು ಇಂಟರ್ವೆನ್ಷನ್.
ಓಕೆ.
ನಾನು ದಿನ ಬಂದು ಗಾಡಿ ನೋಡಬೇಕಾಗಿಲ್ಲ, ನಾನು ಎಲ್ಲ ಟೆಕ್ನಾಲಜಿ ಎಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ದೇನೆ.
ಹ್ಮ್ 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 ಹೌದು.
ಈಗ ಚಲೋದವರು ಟಿಕೆಟಿಂಗ್ ಮಿಷಿನ್ ಉಂಟು, ಆಮೇಲೆ ಕ್ಯಾಮರಾ, ಇದು ಕ್ಯಾಮರಾ ಉಂಟು ಅವರದ್ದೇ.
ಓಕೆ ಓಕೆ.
ಅದಾದ ನಂತರ ಮತ್ತೆ ಇವ್ರದ್ದು ಐಷರ್ದುಂಟು. ಆಲ್ಮೋಸ್ಟ್ ಅದೆಲ್ಲ ಅದರಲ್ಲೇ ಮ್ಯಾನೇಜ್ ಮಾಡ್ತಾರೆ. ಮತ್ತು ನಮ್ಮದು ಡ್ರೈವರ್ ಕಂಡಕ್ಟ್ರು ಗಾಡಿ ನೋಡಿಕೊಳ್ತಾರೆ, ಪ್ಯಾಸೆಂಜರ್ ಜೊತೆ ಇರ್ಬೋದು.
ಹಾಂ ಹಾಗೆ.
ಅವರೆಲ್ಲ ತುಂಬ ವರ್ಷ ಟ್ರೈನ್ಡ್ ಆಲ್ರೆಡಿ, ಅವರಿಗೆ ಹೇಗೆ ಪ್ಯಾಸೆಂಜರ್ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕು, ಒಳ್ಳೆ ಗುಡ್ ರಿಲೇಷನ್ಶಿಪ್ ಇಟ್ಕೊಂಡಿದ್ದಾರೆ.
Okay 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 okay
ಮತ್ತು ನಂದು ಇಂಟೆನ್ಷನ್ ಅಂದರೆ ನಂದು ಒಂದು ದಿವಸ ಒಂದು ಪ್ಯಾಸೆಂಜರ್ ಅವ್ರ ಕಸ್ಟಮರ್ ರಿಪೀಟ್ ಆಗಬೇಕು, ನಾಳೆ ಬರಬೇಕು, ಆ SVMS ಅಲ್ಲಿ ಹೋದರೆ ಕಂಫರ್ಟ್ ಆಗಿರ್ತದೆ ನನಗೆ.
okay
ಅದಕ್ಕೋಸ್ಕರ ನಾವು ಒಂದು ಬೆಸ್ಟ್ ಗಾಡಿ ಬಿಲ್ಡ್ ಮಾಡ್ಬೇಕಂತ ಹೇಳಿ ಒಂದು ವಿಷನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಈಗ ನಮ್ಮದು ಈಗ ಮುಂದೆ ಫ್ಯೂಚರಲ್ಲಿ ಇನ್ನೂ ಒಂದು 3-4 ಪ್ರಾಜೆಕ್ಟ್ ಉಂಟು ಬರೋದು, ಡಿಫ್ರೆಂಟಾಗಿ ಟ್ರೈ ಮಾಡುವ ಅಂತ ಹೇಳಿ ಅದು ಹೇಳ್ತೇನೆ ಮತ್ತೆ ನಿಮಗೆ.
okay okay okay. ಹಾಗೆ ಸರ್, ಮತ್ತೊಂದು ಚಲೋ ಕಾರ್ಡ್ ಅಂತ ಹೇಳಿದ್ರೆ ಏನು ಸರ್ ಅದು?
ಚಲೋ ಕಾರ್ಡ್ ಅಂದ್ರೆ ಈಗ ಟಿಕೆಟಿಂಗ್ ಮಿಷಿನ್. ಈಗ ಅರ್ಲಿಯರ್, ಈಗ ಮುಂಚೆ ಎಲ್ಲ ನೀವು ಟಿಕೆಟ್ ಬರೆದು, ಗೇಟ್ ಪಾಸ್ ಬರೆದು ಟಿಕೆಟ್ ಹರಿದು ಕೊಡ್ತಾ ಇದ್ರು.
ಓಕೆ ಓಕೆ.
ಈಗ ಎಲ್ಲ ಮೆಷಿನ್ಸ್ ಬಂದಿದೆ, ಟಿಕೆಟಿಂಗ್ ಎಲ್ಲ ಇದರಲ್ಲೇ ಬರುತ್ತೆ. ಈಗ ಇದಕ್ಕಿಂತ ಅಡ್ವಾನ್ಸ್ ಇದು, ಒಂದು ಟಿಕೆಟ್ ಇಶ್ಯೂ ಆದರೆ ಇಮಿಡಿಯೇಟ್ ಆಗಿ ನಂದು ಆ್ಯಪಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಎಷ್ಟು ರೂಪಾಯಿದು ಇಶ್ಯೂ ಆಗಿದೆ ಮತ್ತು ಅಂತ ಇಮಿಡಿಯೇಟ್.
ಓ, ಅಂದ್ರೆ ಅದಕ್ಕೆ ಚಲೋ ಕಾರ್ಡ್ ಅಂತ ಹೇಳ್ತಾರೆ.
ಚಲೋ ಚಲೋ ಆ್ಯಪ್ ಉಂಟು ನನ್ನ ಹತ್ರ, ನಾನು ಇನ್ನೊಂದ್ಸರಿ ತೋರಿಸ್ತೇನೆ ನಿಮಗೆ ಅದು ಚಲೋದು.
ಓಕೆ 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 ಓಕೆ.
ಚಲೋ ಆ್ಯಪ್ ಉಂಟು. ಅದರಲ್ಲಿ ಈಗ ಒಂದು ಸಿ ಇಶ್ಯೂ ಆದರೆ ಅಥವಾ ಒಂದು ರೆಗ್ಯುಲರ್, ಈಗ ನಮ್ಮದು ಡೈಲಿ ಓಡಾಡುವ ಪ್ಯಾಸೆಂಜರ್ ಇರ್ತಾರೆ, ಅವ್ರಿಗೆ ರೆಗ್ಯುಲರ್ ಅಂತ ಒಂದು ಡಿಸ್ಕೌಂಟೆಡ್ ಪ್ರೈಸಲ್ಲಿ ಕೊಡ್ತೀವಿ, ಅದು ಆಗುತ್ತೆ.
ಹಾಂ. ಹ್ಞೂ. Okay okay
ಮತ್ತು ರೆಗ್ಯುಲರ್ ಕಸ್ಟಮರ್ ಇರ್ತಾರೆ.
ಓಕೆ
ಮತ್ತು ಚಲೋ ಕಾರ್ಡ್ ಅಂತ ಉಂಟು, ಹೌದು, ಅದಕ್ಕೆ ಇದು ಪ್ರೀಪೇಯ್ಡ್ ಕಾರ್ಡು.
ಓಕೆ. ಹಾಂ.
ಅಲ್ಲಿ ನೀವು ಎಷ್ಟು ಬೇಕು, 100 ರೂಪಾಯಿ, 200 ರೂಪಾಯಿ ಅಥವಾ 1000 ರೂಪಾಯಿಗೆ ಮಂತ್ಲಿ ಓಡಾಡೋ 1000 ರೂಪಾಯಿ ರೀಚಾರ್ಜ್ ಮಾಡಿದರೆ, ಮಂತ್ಲಿ ಒನ್ಸ್ ಅವರು ಸ್ಯಾಲ್ರಿ ಬಂದಾಗ ಅವ್ರು ಒಂದ್ಸರಿ ರೀಚಾರ್ಜ್ ಮಾಡಿದರೆ ಒಂದು ತಿಂಗಳಿಗೆ ಎಷ್ಟು ಬೇಕು ಅಷ್ಟು ಅವರು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಈಗ ಇಲ್ಲಿಂದ ಪಡುಬಿದ್ರೆಗೆ 40 ರುಪೀಸ್ ಆಗುತ್ತೆ ಫುಲ್ ಚಾರ್ಜ್ ಆದರೆ.
ಹ್ಞೂ. ಓಕೆ
ಅದನ್ನು ಮಾಡಿದರೆ 24 ರುಪೀಸ್ ಏನೋ ಆಗುತ್ತೆ ಅರೌಂಡ್.
ಓಕೆ. ಅಂದ್ರೆ ಈಗ ಅವರು ಉಡುಪಿಯಿಂದ ಪಡುಬಿದ್ರೆಗೆ ಮಾತ್ರ ಹೋಗ್ಲಿಕ್ಕೆ, ಮತ್ತೆ ಎಲ್ಲಿ ಹೋಗ್ಲಿಕ್ಕಿಲ್ಲ?
ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಬೇಕಾದರೂ ಚಲೋ ಎಲ್ಲೆಲ್ಲಿ ಆಕ್ಸೆಸಿಬಿಲಿಟಿ ಉಂಟು ಎಲ್ಲಿ ಬೇಕಾದರೂ ಅವ್ರು ಓಡಾಡ್ಬೋದು.
ಎಲ್ಲಿ ಹೋಗ್ಬೋದು? ಓಕೆ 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 ಓಕೆ.
ಇದರಲ್ಲಿ ರಿಸ್ಟ್ರಿಕ್ಷನ್ ಇಲ್ಲ. ನೀವು ಮಂಗಳೂರಿಗೆ ಬೇಕಾದರೂ ಹೋಗ್ಬೋದು, ಕುಂದಾಪುರ ಹೋಗ್ಬೋದು, ಎಲ್ಲಿ ಚಲೋ ಎಲ್ಲೆಲ್ಲಿ ಅವ್ರದ್ದು ಆಕ್ಸೆಸಿಬಿಲಿಟಿ ಉಂಟು ಅಲ್ಲಿ ಬೇಕಾದ್ರೆ ಎಲ್ಲ ಚಲೋ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಬಸ್ಸಲ್ಲಿ, ಯಾವ ಬಸ್ಸಲ್ಲಿ ಉಂಟು ಅವರೆಲ್ಲ ಎಲ್ಲಿ ಬೇಕಾದರೂ ಓಡಾಡ್ಬೋದು.
ಹಾಂ. ಓಕೆ ಓಕೆ. ಹಾಂ.
ಎಲ್ಲ ಕಡೆನೂ ಡಿಸ್ಕೌಂಟ್ ಉಂಟು.
Okay.
It is almost 50 around 70% ಇರ್ಬೋದು ಅನಿಸ್ತದೆ ಡಿಸ್ಕೌಂಟ್.
ಹಾಂ, ಓಕೆ ಓಕೆ.
ನನಗೆ ಪರ್ಸೆಂಟೇಜ್ ಮರ್ತೋಗಿದೆ ಎಕ್ಸಾಕ್ಟ್ ಆಗಿ.
ಹಾಂ, ಓಕೆ ಓಕೆ
ಈಗ ಇದಕ್ಕೆ ಚಲೋ ಇದರಲ್ಲಿ ಬೇರೆ ಅದರ್ ಆಪ್ರೇಟರ್ಸಲ್ಲಿ ಈಗ ಕಾರ್ಡ್ ತಗೊಂಡ್ರೆ ಇಷ್ಟು ರಿಸ್ಟ್ರಿಕ್ಷನ್ ಇದೆ, ಒಬ್ರಿಗೆ ಒಂದು ಕಾರ್ಡ್ ಅಂದ್ರೆ ಒಬ್ರಿಗೆ ತಗೋಬೋದು.
ಓಕೆ.
ಇದರಲ್ಲಿ ಒಂದು ಕಾರ್ಡಲ್ಲಿ 10 ಜನ ಬಂದರು 10 ಜನಕ್ಕೂ ಡಿಸ್ಕೌಂಟ್ ಸಿಗುತ್ತೆ.
ಓ, ಅಂದ್ರೆ 10 ಜನ ಅದ್ಲ 15 ಜನ, ಎಷ್ಟು ಜನ ಬಂದ್ರು?
ಎಷ್ಟು ಜನ ಬಂದರೂ ಅಷ್ಟು ಜನಕ್ಕೆ ಡಿಸ್ಕೌಂಟ್ ಉಂಟು, ಆ ಥರ.
ಓಕೆ ಓಕೆ.
ಇದು ಸಬ್ಸ್ಕ್ರೈಬರ್ ಒಬ್ಬರಿಗೆ ಅಲ್ಲ, ಬೆನಿಫಿಟ್ ಇದೆ.
ಅಂದ್ರೆ ಸ್ವಲ್ಪ ಪ್ಯಾಸೆಂಜರ್ಸ್ನವರಿಗೆ ಒಳ್ಳೆ ಬೆನಿಫಿಟ್ ಇದೆ ತುಂಬಾ.
ಮತ್ತು ನಮ್ಮದು ಪ್ಯಾಸೆಂಜರ್ ರಿಪೀಟ್ ಆಗ್ತಾರೆ ಹಾಗೆ ಹಾಗೆ.
ಹಾ, ಹಾಗೆ. ಓಕೆ.
ಮತ್ತು ಒಂದು ಸರಿ ಈಗ ಕೆಲವರಿಗೆ ಈಗ ಮಂತ್ ಎಂಡಲ್ಲಿ ದುಡ್ಡು ಇರೋದಿಲ್ಲ, ಅದೆಲ್ಲ ಕಾನ್ಸೆಪ್ಟ್ ಹೀಗೆ ಬಂದದ್ದು.
ಹೌದು,
ಈಗ ಒಂದು ಸರಿ ಬಿಗಿನಿಂಗ್ ಆಫ್ the ಮಂತಲ್ಲಿ ಸ್ಯಾಲ್ರಿ ಬರ್ತದೆ, ರೀಚಾರ್ಜ್ ಮಾಡಿಸಿ ಬಿಡೋದು. ಒಂದು ಮಂತ್ ತಿಂಗಳಿಗೆ ಎಷ್ಟು ಬೇಕು, 1000 2000 ರೀಚಾರ್ಜ್ ಮಾಡಿ ಬಿಡೋದು.
ಕರೆಕ್ಟ್. ಹೌದೌದು,
ಅವ್ರು ಅದನ್ನು ಪ್ರೀಪೇಯ್ಡ್ ಕಾರ್ಡಲ್ಲಿ ದಿನ ಉಜ್ಜಿಕೊಂಡು ಹೋದ್ರೆ ಆಯಿತು ಹಾಗೆ.
ಒಳ್ಳೇದು ಆಕ್ಚುಲಿ ಅದು. ಹೌದು, ಕೆಲವರ ಹತ್ರ ಸ್ವಲ್ಪ ಮಿಡಲ್ ಟೈಮ್ ಅಲ್ಲಿ ದುಡ್ಡು ಇರುವುದಿಲ್ಲ.
ಹೌದೌದು,
ಈ ಸ್ಯಾಲ್ರಿ ಸಿಗುವಾಗ ಒಂದ್ಸಲ ರೀಚಾರ್ಜ್ ಮಾಡಿಬಿಟ್ರೆ ಸಾಕು, ಒಂದು ಮಂತ್ ಫುಲ್ ಅದರಲ್ಲೇ ಹೋಗ್ತದೆ.
ಕರೆಕ್ಟ್ ಕರೆಕ್ಟ್, ಹೌದು. ಮತ್ತೆ ನಮ್ಮ ಕಂಡಕ್ಟರ್ ನಮ್ಗೇನು ಅಡ್ವಾಂಟೇಜ್ ಅಂದರೆ, ಒಂದು ಕಸ್ಟಮರ್ ರಿಪೀಟ್ ಆಗ್ತಾರೆ, ಅದು ಕಾರ್ಡ್ ಅದು ಅಡ್ವಾಂಟೇಜ್ ಇರೋದ್ರಿಂದ.
ಓಕೆ.
ಮತ್ತೆ ನಮಗೆ ಚೇಂಜ್ ಕೊಡುವ ತಲೆ ಬಿಸಿ ಇಲ್ಲ.
ಹಾ, ಹೌದು.
ಇದು ತುಂಬ ಚಾಲೆಂಜಸ್ ಕಂಡಕ್ಟ್ರಿಗೆ.
ಓಕೆ.
ಈಗ 1 ರೂಪಾಯಿ ಇಟ್ಟರು ಕಂಡಕ್ಟ್ರಿಗೆ ಬೈಕೊಂಡು ಓನರಿಗೆ ಬೈದು ಬೈದು ಹೋಗ್ತಾರೆ ಅಲ್ಲ, ಅವ್ರದ್ದು ಅದು ಹಾರ್ಡ್ ಅರ್ನ್ ಮನಿ, ಅದು ಎಲ್ಲರದ್ದು.
ಹೌದು ಹೌದು ಹೌದು, ಕರೆಕ್ಟ್.
1 ರೂಪಾಯಿಗೂ ನಾವು ವ್ಯಾಲ್ಯೂ ಮಾಡಬೇಕು.
ಹೌದು.
ಅದೆಲ್ಲ ನಮ್ಗೆ ಚಾಲೆಂಜಸ್ ಕಮ್ಮಿ ಆಗಿದೆ. ಮತ್ತು ನನಗೆ ಇಮಿಡಿಯೇಟ್ ಟಿಕೆಟ್ ಆಗಿದ್ದೊಂದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ನಂದು ಆ್ಯಪಲ್ಲೇ ರಿಫ್ಲೆಕ್ಟ್ ಆಗುತ್ತೆ, ಅದು ಎಷ್ಟಾಗಿದೆ, ಏನಾಗಿದೆ, ಎಲ್ಲಿಂದ ಎಲ್ಲಿಗೆ ಎಲ್ಲ ಗೊತ್ತಾಗ್ತದೆ ನಮಗೆ.
ಓಕೆ ಓಕೆ. ಹಾ, ಒಳ್ಳೇದು ಅದು ತುಂಬ. ಹೌದು.
ಅಂದರೆ ಓನರ್ಸಿಗೂ ಅದೊಂದು ಗೊತ್ತಾಗ್ತದೆ ಎಷ್ಟು ಕಲೆಕ್ಷನ್ ಆಗಿದೆ, ಈಗ ಹೋಗುವಾಗ ಎಷ್ಟಾಯಿತು, ಬರುವಾಗ ಎಷ್ಟಾಯಿತು, ಮಂಗಳೂರಿಗೆ ಎಷ್ಟು ಸೀಟ್ ಉಂಟು, ಅದೆಲ್ಲ ನಾವು ಇದರಲ್ಲಿ ಕ್ಯಾಪ್ಚರ್ ಮಾಡ್ಬೋದು.
ಗೊತ್ತಾಗ್ತದೆ, ಆಗ್ತದೆ. ಓಕೆ, ಗೊತ್ತಾಗ್ತದೆ. ಓಕೆ ಸರ್, ಇದು ಪ್ರತಿಯೊಂದು ಬಸ್ಸಲ್ಲಿ ಇದೆಯಾ ಅಥವಾ ಒಂಥರ ಕೆಲವು ಒಂದು ಬಸ್ಸಲ್ಲಿ ಮಾತ್ರ ಇರುದಾ?
ಇದು ಕೆಲವೊಂದು ಬಸ್ ನನಗೆ ಅಷ್ಟು ಐಡಿಯಾ ಇಲ್ಲ, ಅಂದರೆ ಕೆಲವೊಂದು ಬಸ್ಸಲ್ಲಿ ಕೆಲವರು CCT ಅವರದ್ದು ಉಂಟು, ಅದು ಒಳ್ಳೆ ಉಂಟು.
ಹಾಂ,
ಬಟ್ ನನಗೆ ಅದರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
okay okay okay
CCT ಅವರದ್ದು ಅದು ಒಳ್ಳೆ ಉಂಟು ಅಂತ ಕೇಳಿದ್ದೇನೆ.
okay
but ನಮಗೆ ಇದು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಅಲ್ಲ, ಹಾಗೆ ನಾವು ಚಲೋ ಆಪ್ಟ್ ಮಾಡಿದ್ವಿ ನಮ್ಮದು SVMSಗೆ.
okay okay
ನಮ್ಮದು SVMS ಎಲ್ಲ ಬಸ್ಸಲ್ಲೂ ಚಲೋ ಚಲೋ ಕಾರ್ಡೇ ಇರೋದು.
okay sir, ಮತ್ತೊಂದು, ಇವಾಗ ಕೆಲವರು ಹೇಳ್ತಾರೆ ಈ ಸೆನ್ಸರ್ ಗಾಡಿ ಎಲ್ಲ ತುಂಬಾನೇ ಪ್ರಾಬ್ಲಮ್ ಕೊಡ್ತದೆ ಅಂತ ಹೇಳ್ತಾರೆ ಸರ್, ಹೇಗೆ ಅದರ ಬಗ್ಗೆ ಏನಂತ ಹೇಳ್ತೀರಾ?
ಹೌದು, ಅದು ಪ್ರಾಬ್ಲಮ್ ಇರೋದು ಹೌದು. ಸೆನ್ಸರ್ ಇದು ಪ್ರಾಬ್ಲಮ್ ಏನಕ್ಕೆ ಇರೋದಂದ್ರೆ ನಮ್ಮದು ಗಾಡಿ ಬೆಟರ್ಮೆಂಟಿಗೆ, ನಮ್ಮ ಪ್ಯಾಸೆಂಜರ್ಸ್ಗೋಸ್ಕರ ಅವ್ರು ಸೆನ್ಸರ್ ಎಲ್ಲ ಇಂಟ್ರಡ್ಯೂಸ್ ಮಾಡಿರೋದು.
ಓಕೆ ಓಕೆ
ಅದರಿಂದ ಗಾಡಿ ಈಗ ನಾನು ಹೇಳಿದ್ನಲ್ಲ, ಆಗ ನಮ್ಮದು ಐಷರಲ್ಲಿ ನಮಗೆ ಆ್ಯಪ್ ಉಂಟು, ಆ್ಯಪಲ್ಲಿ ಗೊತ್ತಾಗ್ತದೆ ಅಡ್ವಾನ್ಸ್ ಆಗಿ ಏನಿದೆ ಪ್ರಾಬ್ಲಮ್ ಏನುಂಟು ಅಂತ ನನಗೆ ಸೆನ್ಸರಿಂದ, ಅಂದರೆ ನನ್ನ ಸೆನ್ಸರಲ್ಲಿ ಅದು ಕಳಿಸ್ತದೆ ನನಗೆ ಮೆಸೇಜ್ ಸೆನ್ಸರ್.
ಓಕೆ ಹ್ಮ್ ಹ್ಮ್
ಮತ್ತು ಈಗ ನೀವು ಅಬ್ಸರ್ವ್ ಮಾಡಿ, ಸೆನ್ಸರ್ ಗಾಡಿಗಳು ಬಂದ ನಂತರ ನಮ್ಗೆ ಅಡ್ವಾನ್ಸ್ ಆಗಿ ಗೊತ್ತಾಗೋದ್ರಿಂದ ಗಾಡಿಯಲ್ಲಿ ಏನೋ ಪ್ರಾಬ್ಲಮ್ ಉಂಟು ನಮಗೆ ಸರ್ವಿಸ್ ಸ್ಟೇಷನಿಗೆ ಹೋಗಲಿಕ್ಕೆ ಈಸಿ ಆಗ್ತದೆ.
ಹ್ಮ್
ಗಾಡಿ ರಸ್ತೆಯಲ್ಲಿ ಬ್ರೇಕ್ ಡೌನ್ ಆಗೋದು, ನಿಲ್ಲುದು ಅಥವಾ ಆಕ್ಸಿಡೆಂಟ್ಸ್ ಬ್ರೇಕ್ ಡೌನ್ ಆಗೋದು ಎಲ್ಲ ನಮ್ಗೆ ಇನ್ನು ಇನ್ಫಾರ್ಮೇಷನ್ ಆನ್ ಟೈಮ್ ಬರೋದ್ರಿಂದ ನಾವು ಅಡ್ವಾನ್ಸ್ ಆಗಿ ಸರ್ವಿಸಿಗೆ ಇಡಬೇಕು.
ಹಾಂ,
ಸರ್ವಿಸಿಗೆ ಅಥವಾ ನಾವು ಸರ್ವಿಸ್ ಸೆಂಟರಿಗೆ ತೋರಿಸಿ ಏನು ಅದು ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿ ನಾವು ಅದನ್ನು ಕ್ಲೀನಾಗಿ ಮಾನಿಟರ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಓಕೆ
ಸೆನ್ಸರ್ ನಮಗೆ ಅಡ್ವಾಂಟೇಜ್ ಬಂದ ನಂತರ.
ಓಕೆ,
ನೀವು ನೋಡಿರ್ಬೋದು, ಗಾಡಿಗಳೆಲ್ಲ ಮುಂಚೆ ಎಲ್ಲ ರೋಡಲ್ಲಿ ನಿಲ್ಲುದು, ಹಾಳಾಗೋದು, ಗಂಟೆಗಟ್ಟಲೆ ದಿನ ಇಡೀ ಟ್ರಿಪ್ ಕಟ್ಟು.
ಹೌದು,
ನಮ್ಗೆ ಈಗ ಅಡ್ವಾನ್ಸ್ ಆಗಿ ಸೆನ್ಸರ್ ಇಂದ ಗೊತ್ತಾಗೋದ್ರಿಂದ ನಾವು ಅರ್ಲಿ ಕಳಿಸಿ ಬಿಡ್ತೇವೆ, ಇದಕ್ಕೆ ಸರ್ವಿಸಿಗೆ ಕಳಿಸಿ ಬಿಡ್ತೇವೆ ಏನೋ ಪ್ರಾಬ್ಲಮ್ ಇದ್ರೆ.
ಹಾಂ, ಮಾಡ್ಕೊಳ್ತೀರಾ, ಕಳಿಸಿ ಬಿಡ್ತೀರಾ. ಓಕೆ, ಅದು ಒಂಥರ ಯೂಸ್ಫುಲ್ ಅಂತ ಹೇಳ್ಬೋದು.
ಹೌದು,
ಅಂದ್ರೆ ಕೆಲವರು ಡ್ರೈವರ್ ಹೇಳ್ತಾರೆ ತುಂಬಾ ಕಷ್ಟ ನಮ್ಗೆ ಅಂತ ಹೇಳ್ತಾರೆ, ನಿಜವಾಗ್ಲೂ ಒಳ್ಳೇದಂತ ಹೇಳ್ತೀರಾ ಸೆನ್ಸರ್ ಗಾಡಿ ಹಾಗಾದ್ರೆ?
ಕರೆಕ್ಟ್ ಕರೆಕ್ಟ್. ಹೌದು, ಸೆನ್ಸರ್ ನಮ್ಗೆ ತುಂಬಾ ಒಳ್ಳೇದು. ಅಂದ್ರೆ ಕಷ್ಟ ಆಗ್ತದೆ ಏನಕ್ಕಂದ್ರೆ ಆನ್ ಟೈಮಿಗೆ ಸರ್ವಿಸ್ ಮಾಡಬೇಕು. ಅದು ನೋಟಿಫಿಕೇಶನ್ ನಮ್ಗೆ ಕಳಿಸ್ತದೆ, ಕಳಿಸಿದ ನಂತರ ನಾವು ಇಗ್ನೋರ್ ಮಾಡಿದ್ರೆ ಗಾಡಿ ನಿಲ್ಲುದೆ, ಅವರಿಗೂ ಗೊತ್ತಾಗೋದಿಲ್ಲ.
ಓಕೆ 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 ಓಕೆ
ಅದೆಲ್ಲ ಈಗ ಕಂಪ್ಯೂಟರ್ ಹಾಕಿ ನೋಡ್ಬೇಕು ಏನು ಪ್ರಾಬ್ಲಮ್ ಇದೆ ಅಂತ ನೋಡಿ ಅವ್ರು ಮತ್ತೆ ಅವರು ಎಕ್ಸ್ಪರ್ಟ್ ಮೆಕ್ಯಾನಿಕ್ ಬಂದೇ ನೋಡಬೇಕು.
ಓಕೆ
ಯಾರೋ ಈಗ ದಾರಿಯಲ್ಲಿ ನೋಡೋರು ಅವ್ರಿಗೆ ಗೊತ್ತಿರ್ತದೆ ಅದು ಏನು ಬಗ್ಗಿರ್ತದೆ ಅಂತ ಬಂದು ಅವರೇ ನೋಡಿ ಅವರು ಡಿಸೈಡ್ ಮಾಡ್ಬೇಕು ಏನು ಮಾಡಬೇಕು ಅಂತ ಹೇಳಿ.
ಹಾಂ, ಹೌದು. ಮತ್ತೊಂದು ಏನಂತ ಹೇಳಿದ್ರೆ, ಇವಾಗ ಸೆನ್ಸರ್ ಆದ್ರಿಂದ ಯಾವುದು ಎಲ್ಲ ಬಿಚ್ಚಬೇಕಂತಿಲ್ಲ, ಇವಾಗ ಹಾಗೆ ಅಲ್ಲ, ಯಾವ್ದಂತ ಗೊತ್ತಾಗ್ತದಲ್ಲ ಹಾಗೆ.
ಕರೆಕ್ಟ್ ಕರೆಕ್ಟ್.
ಸರ್, ಮತ್ತೊಂದು, ಈ ಬಸ್ಸಿಗೆ ಈಗ ಕಲರಿಂಗ್ ಎಲ್ಲ ನೀವು ಒಳ್ಳೆ ಡೆಕೋರೇಷನ್ ಎಲ್ಲ ಮಾಡಿದ್ರೆ ಅದು ಹೇಗೆ, ನಿಮ್ದೇ ಐಡಿಯಾನ ಅಥವಾ ಅವ್ರದ್ದೇ ಏನಾದ್ರು ಇರ್ತದ?
ಇಲ್ಲ, ನಮ್ಮದೇ ಒಂದು, ನಾನು ಹೇಳಿದ್ನಲ್ಲ, ನಮ್ದೊಂದು ಡಿಫ್ರೆಂಟಾಗಿ ಮಾಡಬೇಕು ಕಲ್ಲರು, ಜನಕ್ಕೆ ಅಟ್ರಾಕ್ಷನ್ ಇರಬೇಕು, ಅವರಿಗೆ ಜನ ನೋಡಿದವರಿಗೆ ಅವ್ರು ಕೊಡುವ ದುಡ್ಡಿಗೆ ಅವ್ರು ಪ್ರೀಮಿಯಂ ಫೀಲ್ ಆಗಬೇಕು. ನಾನು ಈ ಬಸ್ಸಲ್ಲಿ ಹೋದೆ, ನನಗೆ ಲಕ್ಸುರಿಯಾಗಿ ಹೋಗಿ ಬಂದೆ, ಈಗ ಲೈಕ್ ರಾಜಹಂಸ ಅವ್ರ ಇದರಲ್ಲಿ ಉಂಟಲ್ಲ ನಮ್ಮ ಐರಾವತ, ಆ ಥರ ಫೀಲ್ ಆಗಬೇಕು.
Okay okay, Airavat.
ಆ ಥರ ಒಂದು ಇಂಟೆನ್ಷನ್ ಇಟ್ಟು ಹಾಕಿ ಮಾಡಿದ್ದು. ಈ ಸೀಟ್ಸ್ ನಮ್ಮದು ಗಾಡಿ ಲಕ್ಸುರಿ ಸೀಟ್ಸ್ ಎಲ್ಲ ನೀವು ನೋಡಿರ್ಬೋದು.
Okay okay
ಇದು ಈಗ ಮಳೆಗಾಲ ಅಂತ ತೆಗಿಲಿಲ್ಲ, ಮಳೆಗಾಲ ಆದ ನಂತರ ತೆಗಿತೇವೆ ಅದು cover ಎಲ್ಲ, ಅದು ಇನ್ನೂ ಕಂಫರ್ಟ್ ಇರುತ್ತೆ.
okay okay
ಈಗ ಮಳೆಗಾಲದಲ್ಲಿ ಒದ್ದೆ ಆಗ್ತದೆ, ಸೀಟ್ ಸ್ವಲ್ಪ ಹಾಳಾಗ್ತದೆ, ಸ್ವಲ್ಪ ದಿವಸ ಇರಲಿ ಅಂತ ಹಾಗೆ ಇಟ್ಟದ್ದು.
ಹ್ಮ್,
ಮತ್ತು ನೀವು ನಮ್ಮ ಗಾಡಿ ಒಳಗೆ ನೋಡಿರ್ಬೋದು, ಲೈಟಿಂಗ್ಸು ಎಲ್ಲ ಪ್ರೀಮಿಯಂ ಕ್ವಾಲಿಟಿದು ಹಾಕಿಸಿದ್ದೇವೆ.
ಓಕೆ, TV ಎಲ್ಲ ಇದೆ.
ಮತ್ತು music system 4K HD audio, ಮತ್ತು ಇದ್ರದ್ದು ಔಟ್ಪುಟ್ ಬಂದು ಇದು ಹೋಮ್ ಥಿಯೇಟರ್ ಔಟ್ಪುಟ್ ಉಂಟು.
okay ಓಕೆ,
ಮತ್ತೆ TV ಹಾಕಿದ್ದೇವೆ. ಜನರಿಗೆ ಈಗ ಅಲ್ಲಿ ಬೈಂದೂರು ಹತ್ತಿದವರಿಗೆ ಮಂಗಳೂರು ಹೇಗೆ ಹೋಗಿದೆ ಅಂತ ಗೊತ್ತಾಗಬಾರ್ದು, ಬೋರ್ ಆಗಬಾರ್ದು.
ಓಕೆ
ಮತ್ತೆ ಉಡುಪಿಯಲ್ಲಿ ಸ್ವಲ್ಪ ಅಂದ್ರೆ ಈಗ ನಮ್ದು ಒಂದು 10 ನಿಮಿಷ ಟೈಮ್ ಇರ್ತದೆ, ಜನಕ್ಕೆ ಕಾಫಿ ತಿಂಡಿ ಮಾಡಿ ಹೋಗುವವರಿಗೆ ಅರ್ಜೆಂಟ್ ಆಗಿ ಬಂದಿರ್ತಾರೆ.
ಓಕೆ
ಹಾಗೆ ಮ್ಯಾನೇಜ್ ಆಗುವ ಥರದಲ್ಲಿ ಜನ ಮತ್ತೆ TV ನೋಡ್ತಾ ಇರ್ತಾರೆ ಈಗ ನಮ್ದು ವೇಟಿಂಗ್ ಪೀರಿಯಡ್ ಅಲ್ಲೆಲ್ಲ, ಹಾಗೆ ಪ್ಲಾನ್ ಮಾಡಿ ಮತ್ತೆ ಮಾಡಿದ್ದು.
time. Okay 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 okay
ಮತ್ತೆ ನಮ್ದು ಆ ಬಸ್ಸು ನೀವು ನೋಡಿರ್ಬೋದು, ವಿನಾಯಕ ಕೋಚ್, ಅದು ಅಷ್ಟೇ, ಅದು ಡಿಫ್ರೆಂಟ್ ಆಗಿ ಮಾಡಿದ್ದೇವೆ, ಕಲರ್ಫುಲ್ ಆಗಿ.
ಹೌದು.
ಮತ್ತೆ ಒಳಗಡೆ ನೀವು ಅದನ್ನು ಅಬ್ಸರ್ವ್ ಮಾಡಿ, ಈ ಬಸ್ ಅದು ತುಂಬಾ ಪ್ರೀಮಿಯಂ ಆಗಿ ಮಾಡಿಕೊಟ್ಟಿದ್ದಾರೆ ಇವರು ವಿನಾಯಕ ಕೋಚ್ ಅವರು.
ಓಕೆ ಓಕೆ ಲಾಸ್ಟ್ ಟೈಮ್ ನಮ್ಮದು ಬ್ಲಾಗಲ್ಲಿ ನೋಡಿ ಹಾಕಿದ್ದೇವೆ, ಒಳ್ಳೆ ರೆಸ್ಪಾನ್ಸ್ ಸಹ ಬಂದಿತ್ತು. ಅಂದರೆ ಕೆಲವರೆಲ್ಲ ಹೇಳ್ತಾ ಇದ್ರು ಅವ್ರದ್ದು ಇನ್ನೊಂದು ಬಸ್ಸಿನ ವ್ಲಾಗ್ ಮಾಡಿ, ಚೆನ್ನಾಗಿದೆ ಗಾಡಿ, ಒಳ್ಳೊಳ್ಳೆ ಅದರಲ್ಲಿ ಫ್ಯೂಚರ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು.
ಹೌದು.
ಎಸ್, ಒಳ್ಳೆಯ ಇನ್ಫಾರ್ಮೇಷನನ್ನು ನಮ್ಮ SVMS ಬಸ್ಸಿನ ಮಾಲಕರು ನಿಮಗೆ ಕೊಟ್ಟಿದ್ದಾರೆ. ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನಿಮ್ದು ಯಾವುದೇ ಒಂದು ವಿಡಿಯೋ ಬೇಕಾದಲ್ಲಿ ನಮಗೆ ಕಮೆಂಟ್ ಮಾಡ್ಬೋದು. ಸಾಧ್ಯವಾದರೆ ನಾನು ಖಂಡಿತವಾಗ್ಲೂ ಆದಷ್ಟು ಬೇಗ ಆ ಒಂದು ವ್ಲಾಗನ್ನು ಹಾಕಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಇನ್ನಷ್ಟು ಹೊಸ ಹೊಸ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madan Manipal YouTube ಚಾನಲ್ನ. Take care, bye bye.